ಹೊಸ ಬೆಳೆಯ, ಹೊಸ ಪದ್ಧತಿಯ, ಹೊಸ ವಿಧಾನದ ಅವಕಾಡ ಕೃಷಿಗೆ ಮುನ್ನುಡಿಯಾಗುತ್ತಿದ್ದೇವೆ ಈ ವಿಡಿಯೋದೊಂದಿಗೆ. ನಮಸ್ತೆ ಬಂಧುಗಳೇ, ಬಟರ್ ಫ್ರೂಟ್ ಗಿಡಕ್ಕೆ ಫಂಗಿಸೈಡ್ ಹೊಡೆಯುವ ವಿಧಾನ. ಇದನ್ನು ಹೊಡೆಯುವ ಉದ್ದೇಶ ಏನೆಂದರೆ, ಮಳೆಗಾಲದಲ್ಲಿ ಶೀತ ಹೆಚ್ಚಾಗಿ ಫಂಗಸ್ ಬರುವ ಸಾಧ್ಯತೆ ಇರ್ತದೆ. ಏನು ಕಸಿ ಮಾಡಿರ್ತಾರೆ ಅಂಥ ಜಾಗದಲ್ಲಿ ಫಂಗಸ್ ಬಂದು ಗಿಡ ಒಣಗೋಗುವಂಥ ಸಂಭವವಿರ್ತದೆ. ಬುಡದಿಂದ ತುದಿಯವರೆಗೂ ಕೂಡ ಈ ರೀತಿಯಾಗಿ ನೀವು ಫಂಗಿಸೈಡ್ನ ಹೊಡಿಬೇಕು. ಮಾರ್ಕೆಟ್ನಲ್ಲಿ ಬಹಳಷ್ಟು ಫಂಗಿಸೈಡ್ಗಳು ಸಿಗುತ್ತವೆ. ಅದರಲ್ಲಿ ನಾವು ಬಳಸಿರೋವಂಥದ್ದು ಟಾಟಾ ಪ್ರಾಡಕ್ಟ್ ಅವ್ರದ್ದಾದಂತಹ ಬ್ಲೀಟ್ಯಾಕ್ಸನ್ನು ಬಳಸಿ. ನಾನು ಈಗ ಗಿಡನ ನೆಡಬೇಕಾಗಿತ್ತು, ಆದರೆ ಕೆಲವು ಹಲವಾರು ಕಾರಣಗಳಿಂದ ಸ್ವಲ್ಪ ತಡವಾಗಿ ನೆಡ್ತಾ ಇರೋದ್ರಿಂದ ಗಿಡನ ಇನ್ನೂ ಸ್ವಲ್ಪ ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳುವ ಉದ್ದೇಶದಿಂದ ಇದನ್ನ ಫಂಗಿಸೈಡ್ನ ಹೊಡಿತಾ ಇದ್ದೀನಿ ಅಷ್ಟೇ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಎಷ್ಟು ಸಾಧ್ಯವೋ ಅಷ್ಟು ಹೆಚ್ಚಿನ ವೀಡಿಯೋಗಳನ್ನು ಮಾಡಲು ತಾವೆಲ್ಲ ಪ್ರೋತ್ಸಾಹಿಸಬೇಕು ಅಂತ ಈ ಮೂಲಕ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ.